Hello friends, welcome back to P M E Kannada YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಶಕ್ತಿ ಯೋಜನೆಯಿಂದ ಯಾವ ರೀತಿ ಹೊಸ ಅಪ್ಡೇಟ್, ಶಕ್ತಿ ಶಕ್ತಿ ಯೋಜನೆಯನ್ನು ಯಾವ ಥರ ಹೊಸದಾಗಿ ಅಪ್ಡೇಟ್ ಮಾಡಿದ್ದಾರೆ ಮತ್ತು ಅದರಿಂದ ಮಹಿಳೆಯರಿಗೆ ಏನೆಲ್ಲ ಬದಲಾವಣೆ ಮಾಡಬೇಕು, ನಾವು ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತೀವಲ್ವ, ಅದರಲ್ಲಿ ಏನೇನೆಲ್ಲ ಚೇಂಜಸ್ ಆಗಿದೆ ಮತ್ತು ಅದನ್ನು ನಾವು ಎಲ್ಲಿ ಅಪ್ಲೈ ಮಾಡಬೇಕು, ಯಾವ್ಯಾವ ಥರ ಡಾಕ್ಯುಮೆಂಟ್ನ ಕೊಟ್ಟರೆ ನಮಗೆ ಏನು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದಾರಲ್ವ ಸ್ಮಾರ್ಟ್ ಕಾರ್ಡ್ ಅನ್ನೋದನ್ನ ನಮಗೆ ಹೇಗೆ ಸಿಗುತ್ತೆ ಮತ್ತು ಅದಕ್ಕೋಸ್ಕರ ಯಾವ್ಯಾವ ಡಾಕ್ಯುಮೆಂಟ್ಗಳನ್ನ ಕೊಡಬೇಕು ಮತ್ತು ಯಾವಾಗಿಂದ ಯೂಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ತುಂಬ ಜನ ಕನ್ಫ್ಯೂಷನ್ ಇದೆ, ಆಲ್ರೆಡಿ ಸ್ಕೀಮ್ ಬ ಏನಿದೆ ಸ್ಮಾರ್ಟ್ ಕಾರ್ಡ್ ಅನ್ನೋದು ಆಲ್ರೆಡಿ ಎಲ್ಲರೂ ಅಪ್ಲೈ ಮಾಡ್ತಿದ್ದಾರಾ, ನಾವೆಲ್ಲೋಗಿ ಅಪ್ಲೈ ಮಾಡ್ಕೋಬೇಕು ಏನು ಅಂತ ತುಂಬ ಕನ್ಫ್ಯೂಷನ್ ಇದ್ದಾರೆ ಮಹಿಳೆಯರು. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ನಿಮಗೆಲ್ಲ ಫುಲ್ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಹಾಗೇನೆ ಯಾರೆಲ್ಲ ಈ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ P M A Kannada channel subscribe ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾವೆಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲೇ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಹೇಳ್ದಾಗೇನೆ ಏನು ಶಕ್ತಿ ಯೋಜನೆಗೆ ಏನು ಹೊಸ ಅಪ್ಡೇಟ್ ಅಂತ ಮಾಡಿದ್ದಾರೆ ಅಂತಂದರೆ ಯಾವ್ದು ರೀಸನ್ಗೆ ಮಾಡಿದ್ದಾರೆ ಅಂತ ನಿಮಗೆ ಫಸ್ಟ್ ಹೇಳ್ತೀನಿ ಫ್ರೆಂಡ್ಸ್. ಯಾಕಂದರೆ ಮಹಿಳೆಯರು ತುಂಬ ಜನ ಬಸ್ಸಲ್ಲಿ ಓಡಾಡ್ಕೊಂಡು ಅವ್ರು ಯಾವ ಕೆಲಸ ಕಾರ್ಯಗಳನ್ನ ಮಾಡ್ತಿರೋ ಹೆಣ್ಮಕ್ಳುಗಳಿಗೆ ಒಳ್ಳೆ ಬೆನಿಫಿಟ್ ಒಳ್ಳೇದಾಗಲಿ, ಕೆಲವ್ರಿಗೆ ಅದರಿಂದ ತುಂಬ ಪ್ರಾಬ್ಲಮ್ ಆಗ್ತಾ ಇದೆ, ಕೆಲವೊಂದು ಬಸ್ ಸಾರಿಗೆ ಡಿಪಾರ್ಟ್ಮೆಂಟ್ಗೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇದೆ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ನಮ್ಮ ಸರ್ಕಾರದ ಕಡೆಯಿಂದ ಈ ಸ್ಮಾರ್ಟ್ ಕಾರ್ಡನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಮೊದಲು ರೀಸನ್ ಏನಂತಂದರೆ, ಈ ನಾವೆಲ್ಲ ಹೆಣ್ಮಕ್ಳು ಕೆಲವ್ರಿಗೆ ಏನನ್ಸ ಅನ್ಸುತ್ತೆ, ನಾವೆಲ್ಲ ಓಡಾಡ್ತಾ ಇದೀವಲ್ವಾ ಮೇಡಮ್, ನಾವೆಲ್ಲ ಜೆನ್ಯೂನ್ ಆಗಿ ಓಡಾಡ್ತಾ ಇದೀವಿ, ನಮ್ಮ ಆಧಾರ್ ಕಾರ್ಡ್ನೇ ತೋರಿಸ್ತೀವಿ, ನಾವು ಆಧಾರ್ ಕಾರ್ಡಲ್ಲೇ ತೋ ತೋರಿಸ್ಬಿಟ್ಟೆ ಟಿಕೆಟ್ ತಗೋತಾ ಇದ್ದೀವಿ ಅಂತ ಹೇಳ್ತೀರಾ. ನಮಗೆ ಅನ್ಸುತ್ತೆ ಇವಾಗ ನಾವೆಲ್ಲ ಜೆನ್ಯೂನ್ ಆಗಿ ಆಧಾರ್ ಕಾರ್ಡ್ ತೋರಿಸ್ತೀವಿ, ಟ್ರಾವೆಲ್ ಮಾಡ್ತಾ ಇದೀವಿ. ಬಟ್ ಏನಾಗ್ತಾ ಇದೆ, ಕೆಲವೊಂದು ರಾಜ್ಯಗಳಿಂದ ಬರುವಂಥ ಮಹಿಳೆಯರು ಏನು ಮಾಡ್ತಾ ಇದ್ದಾರೆ, ಫೇಕಾಗಿ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡವ್ರು, ಬಟ್ ಈ ರಾಜ್ಯದವ್ರು ಆಗಿರಲ್ಲ, ಬೇರೆ ರಾಜ್ಯದವ್ರು ಆಗಿರ್ತಾರೆ. ನಿಮಗೆ ಗೊತ್ತು, ಆಲ್ ಓವರ್ ಕರ್ನಾಟಕ ಅಷ್ಟೇ ನಮ್ದು ಏನಿದೆ ಕಾ ಏನಿದೆ ಈ ಶಕ್ತಿ ಯೋಜನೆ ಅನ್ನೋದು ಸ್ಕೀಮ್ ಯೂಸ್ ಆಗೋದು ಅಂತ. ಬಟ್ ಬೇರೆ ರಾಜ್ಯದಿಂದ ಬರ್ತಾರೋ ಮಹಿಳೆಯರು ಏನು ಮಾಡ್ತಾ ಇದ್ದಾರೆ, ನಾವು ಕರ್ನಾಟಕದವರೇ ಅಂತ ಹೇಳ್ಬಿಟ್ಟು ಫೇಕ್ ಆಧಾರ್ ಕಾರ್ಡ್ಗಳನ್ನ ಮಾಡಿಸ್ಕೊಂಡು ಅವರು ಏನು ಮಾಡ್ತಾ ಇದ್ದಾರೆ, ಅವರು ಕರ್ನಾಟಕದಲ್ಲಿ ಮ ಶಕ್ತಿ ಯೋಜನೆನ ಯೂಸ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಸ್ಟೇ ಆಗಿ ಇಲ್ಲಿ ಅವ್ರು ವರ್ಕ್ ಮಾಡಿ ಏನೇ ಮಾಡಿ ಇಲ್ಲಿ ಕರ್ನಾಟಕದವ್ರಾಗಿದ್ರೆ ಹೌದು ಮಾಡ್ಬೋದು. ಬಟ್ ಇವ್ರು ಎಲ್ಲ ಯಾವುದೋ ರಾಜ್ಯದಲ್ಲಿ ಇಟ್ಕೊಂಡು ಏನೋ ಮಾಡಿ ಒಂದು ಟೈಮ್ ಎರಡು ಟೈಮ್ ಓಡಾಡೋದಕ್ಕೆ ಫೇಕ್ ಆಧಾರ್ ಕಾರ್ಡ್ ಎಲ್ಲ ಮಾಡಿಸ್ಕೊಂಡು ಸರ್ಕಾರಕ್ಕೆ ಮೋಸ ಆಗ್ ಆಗ್ತಾ ಇದೆ ಅನ್ನೋ ಒಂದು ರೀಸನ್. ಯಾವ್ದ್ರಲ್ಲೂ ತುಂಬ ಕಾರಣಗಳಾಗೋಗಿದೆ, ಆಲ್ರೆಡಿ ತುಂಬ ಸತಿ ಆ ಇನ್ಸಿಡೆಂಟ್ಗಳು ನಡೆದೋಗಿದೆ. ಈಗ ಲಾಸ್ಟ್ ವೀಕಲ್ಲೂ ಬಸ್ಸಲ್ಲಿ ಯಾವುದೋ ಒಂದು ಹಿಂಗೆ ಲೇಡಿ ಏನು ಮಾಡಿದ್ದಾರೆ, ತುಂಬ ಏಜ್ ಆಗಿರೋ ಪರ್ಸನ್ ಅವರು, ಅವ್ರು ಏನು ಅನ್ಕೊಂಡಿದ್ದಾರೆ, ವಯಸ್ಸಾಗಿದ್ದಾರೆ ಬಿಟ್ಬಿಡ್ತಾರೆ ಅನ್ನೋ ಒಂದು ಥಾಟಲ್ಲಿ ಏನು ಮಾಡಿದ್ದಾರೆ, ಟ್ರಾವೆಲ್ ಮಾಡಿದ್ದಾರೆ. Because ಅವ್ರದ್ದು ಆಧಾರ್ ಕಾರ್ಡ್ ಇಲ್ಲ, ಅವ್ರು ಯಾವುದೋ ಬೇರೆ ರಾಜ್ಯದವ್ರು ಅನ್ಸುತ್ತೆ, ಆಧಾರ್ ಕಾರ್ಡ್ ಇಲ್ಲ ಅವ್ರದ್ದು. ಅವ್ರು ಏನು ಮಾಡಿದ್ದಾರೆ, ಅವ್ರ ಮಗಳ ಆಧಾರ್ ಕಾರ್ಡ್ ಎತ್ಕೊಂಡು ಬಂದಿದ್ದಾರೆ. ಅವ್ರ ಮಗಳು ಇದೇ ರಾಜ್ಯದಲ್ಲಿ ಇದ್ದಾರೆ, ಅವ್ರದ್ದು ಕರ್ನಾಟಕದವ್ರದ್ದು. ಹೌದು, ಅವರು ಓಡಾಡಿದ್ರೆ ಒಂದು ಅರ್ಥ ಇರುತ್ತೆ. ಬಟ್ ಇವ್ರು ಯಾವುದೋ ರಾಜ್ಯದಿಂದ ಬಂದು ಮಗಳು ಆಧಾರ್ ಕಾರ್ಡು, ಅದ್ರ ಫಸ್ಟ್ ಆಫ್ ಆಲ್ ಅವ್ರದ್ದು ಅಲ್ಲ ಮಗಳದು. ಆ ಥರದ್ರಲ್ಲಿ ಏನು ಮಾಡಿದ್ದಾರೆ, ಅವಾಗ ತೋರಿಸಿದ್ದಾರೆ. ಕಂಡಕ್ಟ್ರು ಅವರು ವಿತೌಟ್ ಆಧಾರ್ ಕಾರ್ಡ್ ನೋಡದೆ ಅವ್ರು ಟಿಕೆಟ್ ಇಶ್ಯೂ ಮಾಡೋ ಹೋಗಿಲ್ಲ, ನೋಡಿದ್ದಾರೆ, ಚೆಕ್ ಮಾಡಿದ್ದಾರೆ. ಕೇಳಿದ್ರೆ ಅವರು ನಿಮ್ಗೇನು ನೀವು ಟಿಕೆಟ್ ಕೊಡಿ, ಸರ್ಕಾರದಿಂದ ಅಲ್ವಾ ಕೊಟ್ಟಿರೋದು, ತುಂಬ ರಾಂಗ್ ಆಗಿ ಬಿಹೇವ್ ಮಾಡಿದ್ದಾರೆ. ವಯಸ್ಸಾಗಿರೋರಾದ್ರೂ ಆ ಥರ ಬಿಹೇವ್ ಮಾಡಿದ್ದಾರೆ. ಆಮೇಲೆ ಕಂಡಕ್ಟರು ಅವರು ಆ ಥರ ಎಲ್ಲ ಇಶ್ಯೂ ಮಾಡೋಕ್ಕಾಗಲ್ಲ, ದುಡ್ಡು ಕೊಟ್ಬಿಟ್ಟು ತಗೊಳ್ಳಿ ಅಂತ ಹೇಳಿ ಏನು ಮಾಡಿದ್ದಾರೆ, ಅವ್ರು ಕೊನೆಗೂ ದುಡ್ಡು ಕೊಟ್ಟು ತಗೊಂಡು ಎಲ್ಲ ಬಸ್ ಇಳ್ಬಿಟ್ಟು ಹೋಗಿದ್ದಾರೆ. ಓಕೆ, ಆ ಥರ ಇರಲಿ. ಬಟ್ ಕೆಲವರು ಹೆಣ್ಮಕ್ಳ ಮೇಲೆ ಮೊಬೈಲಲ್ಲಿ ಇಟ್ಕೊಂಡಿರ್ತಾರಲ್ವ, ಈಗ ಅವರು ಹಂಗೆ ಕ್ಯಾರಿ ಮಾಡಿರಲ್ಲ ಆಧಾರ್ ಕಾರ್ಡ್ನ, ಮೊಬೈಲಲ್ಲಿ ಇಟ್ಕೊಂಡಿರ್ತಾರೆ. ಸಮ್ಟೈಮ್ಸ್ ಈಗ ಟಿಕೆಟ್ ತೊಗೋಬೇಕಾದ್ರೆ ಮೊಬೈಲ್ ಆನಲ್ಲಿ ಇರುತ್ತೆ, ಬೈ ಚಾನ್ಸ್ ಏನೋ ಸ್ವಿಚ್ ಆಫ್ ಆದಾಗ ಟಿಕೆಟ್ ಇಶ್ಯೂ ಮಾಡಿಬಿಟ್ಟಿರ್ತಾರೆ. ಈಗ ಏನಾದ್ರು ಬಂದರು ಅವ್ರು ಬಂದಾಗ ಸಡನ್ನಾಗಿ ಏನಾದರೂ ತೋರಿಸಿ ನಿಮ್ಮ ಆಧಾರ್ ಕಾರ್ಡ್ ಇತ್ತು ತೋರಿಸಿದ್ರೇ ಅವರು ನಮ್ಮನ್ನ ಬಿಡೋದು. ಈ ಸ್ವಿಚ್ ಆಫ್ ಆಗೋಗಿದ್ರೆ ಅವ್ರು ಬಂದು ಕಂಡಕ್ಟರ್ನ ಕೇಳ್ತಾರೆ, ಯಾವ ಥರ ನೀವು ಟಿಕೆಟ್ ಇಶ್ಯೂ ಮಾಡಿದ್ರಿ ಅಂತ. ಅಲ್ಲೂ ಒಂಥರ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಆ ಉದ್ದೇಶಕ್ಕಾಗಿ ಏನು ಮಾಡ್ತಾ ಇದ್ದಾರೆ, ಬೆಂಗಳೂರಲ್ಲಿ ಓಡಾಡೋರಿಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಇದರಿಂದ. ಯಾಕಂದ್ರೆ ಬಸ್ಸಲ್ಲಿ ಓಡಾಡ್ತಾ ಚೆಕಿಂಗ್ ಅವ್ರು ಬಂದಾಗ ಆಗಲಿ, ಅವ್ರು ಟಿಕೆಟ್ ಇಶ್ಯೂ ಮಾಡ್ಬೇಕಾದ್ರೆ ಕಂಡಕ್ಟರು ಯಾವ್ದು ಇದು ಅವ್ರ ಹೆಸರು, ಅವ್ರ ಡೀಟೇಲ್ಸ್, ಆಧಾರ್, ಅವ್ರ ಅಡ್ರೆಸ್ ಡಿಸ್ ಡೀಟೇಲ್ಸ್ ಎಲ್ಲ ನೋಡೇನೆ ಅವರು ಟಿಕೆಟ್ ಇಶ್ಯೂ ಮಾಡೋದು. ಒಂದು ಹತ್ತು ನಿಮಿಷ ಲೇಟ್ ಆದರೂ ಅವರು ಅವ್ರು ವರ್ಕ್ ಮಾಡ್ತಾರೆ. ನಾವು ಜೆನ್ಯೂನಾಗಿ ಅದೇ ಥರ ಪೇ ಏನಿದೆ ಆಧಾರ್ ಕಾರ್ಡ್ನ ಕೊಟ್ಬಿಟ್ಟು ನಾವು ಟಿಕೆಟ್ ತಗೋಬೇಕಾಗಿರುತ್ತೆ. ಆ ರೀಸನ್ಗೆ ಏನು ಮಾಡಿ ಸರ್ಕಾರದಿಂದ ಯಾರಿಗೂ ಏನೂ ತೊಂದರೆ ಆಗೋದು ಬೇಡ, ಹೆಣ್ಮಕ್ಳಿಗೋಸ್ಕರ ಆಧಾರ್ ಕಾರ್ಡ್ ಬದಲು ಸ್ಮಾರ್ಟ್ ಕಾರ್ಡ್ನ ಯೂಸ್ ಮಾಡಲಿ ಅನ್ನೋ ಉದ್ದೇಶದಿಂದ ಈ ಹೊಸದಾಗಿ ಆ ಸ್ಮಾರ್ಟ್ ಕಾರ್ಡನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದು ಕಾರ್ಡ್ ಎಲ್ಲ ಯೂಸ್ ಮಾಡೋದಕ್ಕೆ ಹೆಣ್ಮಕ್ಳು ಏನೂ ಎದುರ್ಕೊಳ್ಳೋ ಅಂಥದ್ದಿಲ್ಲ. ಸೇಮ್ ಆಧಾರ್ ಕಾರ್ಡ್ ಬದಲು ಸ್ಮಾರ್ಟ್ ಕಾರ್ಡ್ ತೋರಿಸ್ಕೊಂಡು ನೀವು ಹೆಂಗೆ ಟ್ರಾವೆಲ್ ಮಾಡ್ತಾ ಇದ್ದೀರಾ ಸೇಮ್ ಅದೇ ಥರ ಟ್ರಾವೆಲ್ ಮಾಡ್ಬೋದು. ಹಾಗೆಯೇ ಮತ್ತು ನೀವು ಅದನ್ನು ಅಪ್ಲೈ ಮಾಡೋದಕ್ಕೆ ಏನು ಡಾಕ್ಯುಮೆಂಟ್ಸ್ ಅಂದರೆ ಬೇರೆ ಏನಿಲ್ಲ ಫ್ರೆಂಡ್ಸ್. ಈಗ ಇಷ್ಟು ದಿನ ಏನು ತೊಗೊಂಡು ಆಧಾರ್ ಕಾರ್ಡ್ ತೊಗೊಂಡು ನೀವು ಟ್ರಾವೆಲ್ ಮಾಡ್ತಾ ಇದ್ರೆ ಅದೇ ಆಧಾರ್ ಕಾರ್ಡ್ ಇರಬೇಕು. ಅದೇ ಆಧಾರ್ ಕಾರ್ಡ್ ಮೇಯ್ನು, ನೀವು ಆಧಾರ್ ಕಾರ್ಡಲ್ಲಿ ಯಾವ ನಂಬರ್ನ ಲಿಂಕ್ ಮಾಡಿಸಿರ್ತೀರಾ ಆ ನಂಬರ್ ತುಂಬ ಕಂಪಲ್ಸರಿ ಇರಲೇಬೇಕು ನಿಮ್ಮ ಹತ್ರ. ಯಾಕಂದರೆ Aadhaar card O T P verification ಇರುತ್ತಲ್ವ, ಸೊ ಹಾಗಾಗಿ ಆಧಾರ್ ಕಾರ್ಡ್ ಇದ್ದು ಅದ್ರ ಜೊತೆಗೆ ಲಿಂಕ್ ಆಗಿರೋ ನಂಬರ್ ಕೂಡ ಇರಲೇಬೇಕಾಗುತ್ತೆ. ಅದು ಮೇನ್ ಮ್ಯಾಂಡೇಟ್ರಿ ಆಗಿ ಇರಲೇಬೇಕಾಗುತ್ತೆ. ಅದಾದ್ಮೇಲೆ ನೀವು ಎಲ್ಲಿ ಹೋಗಿ ಮೇಡಮ್ ಅಪ್ಲೈ ಮಾಡಿಸೋದು, ಈ ಕೆಲಸ ಬ್ಯುಸಿ ಅಂತ ಹೇಳ್ತಾ ಇರ್ತೀರಲ್ವಾ, ನೀವು ತಲೆನೇ ಕೆಡ್ಸ್ಕೋಬೇಡಿ. ನಿಮ್ಮ ಹತ್ರದಲ್ಲಿ ಬೆಂಗಳೂರು ಒನ್ನು, ಕರ್ನಾಟಕ ಒನ್ ಎಲ್ಲ ಇರುತ್ತಲ್ವ, ಅಲ್ಲಿ ಹೋಗ್ಬಿಟ್ಟು ನೀವು ಇದನ್ನ ಸ್ಮಾರ್ಟ್ ಕಾರ್ಡ್ನ ಅಪ್ಲೈ ಮಾಡೋ, ಅದು within four to five days ನಿಮಗೆ ಅದು ನಿಮಗೆ ಸಿಕ್ಬಿಡುತ್ತೆ. ಈಗ ಇನ್ನೊಂದು ಏನು ಸ್ಮಾರ್ಟ್ ಕಾರ್ಡ್ ಮಾಡಿಸಾದ್ಮೇಲೆ ನೀವು ಆಧಾರ್ ಕಾರ್ಡ್ ಯೂಸ್ ಮಾಡೋ ಹಾಗಿಲ್ಲ. ಸ್ಮಾರ್ಟ್ ಕಾರ್ಡ್ ಕೊಟ್ಟಿದ್ರೆ ಕೊಟ್ರೇ ನಿಮಗೆ ಟಿಕೆಟ್ ಇಶ್ಯೂ ಆಗೋದು. ಇಲ್ವಾ ನಿಮ್ದು ಹತ್ರ ಸ್ಮಾರ್ಟ್ ಕಾರ್ಡ್ ಇಲ್ವಾ, ನೀವು ದುಡ್ಡು ಕೊಟ್ಬಿಟ್ಟೆ ಟ್ರಾವೆಲ್ ಮಾಡಲೇಬೇಕು, ಇಲ್ಲಾಂದ್ರೆ ವಿತೌಟ್ ಸ್ಮಾರ್ಟ್ ಕಾರ್ಡು ಅಕ್ಸೆಪ್ಟ್ ಮಾಡೋಲ್ಲ ಅಂತ ಕಡಾಖಂಡಿತವಾಗಿ ಹೇಳಿದ್ದಾರೆ. ಯಾವುದೇ ರೀತಿ ನೀವು ಮತ್ತೆ ಯಾರು ಆಲ್ ಓವರ್ ಕರ್ನಾಟಕ ಎಲ್ಲರೂ ಓಡಾಡಿ, ಬಟ್ ಸ್ಮಾರ್ಟ್ ಕಾರ್ಡ್ ಇರಬೇಕು. ಯಾಕಂದ್ರೆ ಅದರಿಂದ ಸರ್ಕಾರಕ್ಕೂ ಒಳ್ಳೇದು, ನಮಗೂ ಒಳ್ಳೇದು. Because one time ಮರ್ತ ಹೋಗ್ತೀವಿ, ಆಧಾರ್ ಕಾರ್ಡು ಮಿಸ್ಯೂಸ್ ಆದಾಗ ಮಿಸ್ ಆಯಿತು, ಆಧಾರ್ ಕಾರ್ಡ್ ಹಾಳಾಯಿತು ಅನ್ನೋದು ಕೆಲವರು ಎಷ್ಟೋ ಜನ ಹಾಳು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಈ ಸ್ಮಾರ್ಟ್ ಕಾರ್ಡ್ ಇದ್ರೆ ನಿಮಗೂ ಒಂದು ಬೆನಿಫಿಟ್ ಇರುತ್ತೆ, ಇಷ್ಟು ಎಲ್ಲರೂ ಕ್ಯಾರಿ ಮಾಡಿ ಅಂತ ಹೇಳಿ ಹೇಳ್ಬೋದು. ಹಾಗೇನೆ ನೀವು ಬಂದು ಎಲ್ಲಿ ಹೆಂಗೆ ಮೇಡಮ್ ಯಾವಾಗಿಂದ ಯೂಸ್ ಮಾಡಬೇಕು, ಆಗಲೇ ನಾನು ಹೇಳ್ದಂಗೆ ಫ್ರೆಂಡ್ಸ್ ವಿಡಿಯೋದಲ್ಲಿ ನಿಮ್ಗೆ ಹೇಳ್ದೆ, ಇನ್ನು ನಿಮ್ಮದು ಆಧಾರ್ ಕಾರ್ಡು ಅಪ್ಡೇಟ್ ಮಾ ನೀವು ಅಪ್ಲೈ ಮಾಡಿಬಿಟ್ಟು ಫೋ ನಿಮ್ಮದು ಸ್ಮಾರ್ಟ್ ಕಾರ್ಡ್ ಅಪ್ಲೈ ಆದಮೇಲೆ ಅದು ಅಪ್ಡೇಟ್ ಆಗೋದಕ್ಕೆ ಫೋರ್ ಟು ಫೈವ್ ಡೇಸ್ ಬೇಕಾಗುತ್ತೆ ಅಂತ ನಿಮಗೆಲ್ಲ ಡೌಟ್ ಇರುತ್ತೆ. ಆವಾಗಲೂ ನಾನು ದುಡ್ಡು ಕೊಟ್ಬಿಟ್ಟೆ ಟ್ರಾವೆಲ್ ಮಾಡಬೇಕಾ ನಾಲ್ಕೈದು ದಿನ ಅಂತ ನಿಮ್ಗೆ ಅನಿಸುತ್ತೆ ಬಸ್ಸಲ್ಲಿ. ಆ ಥರ ಏನು ಇರಲ್ಲ ಫ್ರೆಂಡ್ಸ್. ನಿಮ್ಗೆ ಆರಾಮಾಗಿ ಹೋಗ್ಬಿಟ್ಟು ನೀವು ಏನು ಆಧಾರ್ ಕಾರ್ಡಲ್ಲಿ ತೋರಿಸ್ತಾ ಇದ್ರಿ, ಆಧಾರ್ ಕಾರ್ಡಲ್ಲಿ ನೀವು ಟಿಕೆಟ್ ಇಶ್ಯೂ ಮಾಡ್ಕೊಂಡು ನೀವು ರೆಗ್ಯುಲರ್ ಯಾವ ಥರ ನೀವು ಟ್ರಾವೆಲ್ ಮಾಡ್ತಾ ಇದ್ರಿ, ಓಡಾಡ್ತಾ ಇದ್ರಿ ಬಸ್ಸಲ್ಲಿ, ಆ ಥರ ಓಡಾಡ್ಬೋದು. ಆದರೆ ಒನ್ಸ್ ನಿಮಗೆ ಏನಿದೆ ಸ್ಮಾರ್ಟ್ ಕಾರ್ಡ್ ಬಂದಾಗ ನೀವು ಆಧಾರ್ ಕಾರ್ಡ್ನ ಶೋ ಮಾಡಬೇಡಿ, ಯಾಕಂದರೆ ಅದ್ರಲ್ಲಿ ಆಲ್ರೆಡಿ ಅಪ್ಡೇಟ್ ಆಗಿರುತ್ತೆ. ಸೊ ಹಂಗಾಗಿ ನಿಮ್ಗೆ ಯಾಕೆ ಮೊಬೈಲ್ ನಂಬರ್ ಇಂಪಾರ್ಟೆಂಟ್ ಅಂತ ಅಂತ ಹೇಳಿದೆ ಅಂದರೆ, ನೀವು ಎಲ್ಲೋ ಕಲೆಕ್ಟ್ ಮಾಡ್ಕೋಬೇಕು, ಹೆಂಗೆ ಗೊತ್ತಾಗುತ್ತೆ ಅಂತ ನಿಮಗೆ ಡೌಟ್ ಇರುತ್ತೆ. ಸೊ ನೀವೇನೋ ಭಯ ಪಡೋಂಥದ್ದಿಲ್ಲ. ಆಲ್ಮೋಸ್ಟ್ ಏನೇ ಇದ್ರೂ ನಿಮ್ಮ ಮೊಬೈಲ್ಗೆ ಅದು ಅಪ್ಡೇಟ್ ಆಗುತ್ತೆ. ಒನ್ಸ್ ಅಪ್ಡೇಟ್ ಆದಮೇಲೆ ನಿಮಗೆ ಸ್ಮಾರ್ಟ್ ಕಾರ್ಡು ನಿಮ್ಗೆ ಒನ್ಸ್ ಅಪ್ಡೇಟ್ ಆಗೇ ಆಗುತ್ತೆ. ಅದಕ್ಕೆ ನಂಬರ್ ತುಂಬ ಇಂಪಾರ್ಟೆಂಟು, ಲಿಂಕ್ ಆಗಿರೋ ನಂಬರು ಆ್ಯಕ್ಟಿವಲ್ಲಿ ಇರಬೇಕು, ಅದಕ್ಕೋಸ್ಕರ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಒನ್ಸ್ ಅದು ಅಪ್ಡೇಟ್ ಆದಮೇಲೆ ನೀವು ಹೋಗಿ ಸ್ಮಾರ್ಟ್ ಕಾರ್ಡ್ನ ಲೈಕ್ ಅದು ಒಂದು ಪಿಂಕ್ ಕಲರ್ ಇರುತ್ತೆ, ಪಿಂಕ್ ಆರ್ ಇರುತ್ತೆ, ಒಂದು ಶೇಪಲ್ಲಿ ಇರುತ್ತೆ. ಸೊ ಅದು ನಿಮ್ಗೆ ಯೂಸ್ ಆಗುತ್ತೆ. ಸೊ ತಗೊಂಡು ಅದನ್ನು ನೀವು ಹೆಂಗೆ ರೆಗ್ಯುಲರ್ ಯೂಸ್ ಮಾಡ್ತಾ ಸ್ಮಾರ್ಟ್ ಕಾರ್ಡ್ ಕೊಟ್ಬಿಟ್ಟು ನೀವು ಡೈಲಿ ಏನಿದೆ ನಿಮ್ಮ ಕೆಲಸ ಕಾರ್ಯಗಳನ್ನ ನೋಡ್ಕೋಬೋದು. ಹಾಗೇನೆ ಏನಾದರೂ ನಿಮ್ಗೆ ಇಲ್ಲ ಫ್ರ ಇಲ್ಲ ಮೇಡಮ್ ನಾವು ಆಚೆ ಎಲ್ಲೂ ಹೋಗಿ ನಾನು ಮಾಡಿಸೋ ಪ ಥರ ಇಲ್ಲ, ಟೈಮ್ ಇಲ್ಲ, ನಮ್ಮ ಪಕ್ಕದಲ್ಲಿ ಎಲ್ಲೂ ನಮಗೆ ಕರ್ನಾಟಕವನ್ನಿಲ್ಲ, ಬೆಂಗಳೂರನ್ನಿಲ್ಲ, ಆನ್ಲೈನ್ ಏನಾದರೂ ಆನ್ಲೈನಲ್ಲಿ ಏನಾದರೂ ಅಪ್ಲೈ ಮಾಡ್ಬೋದಾ ಅಂತಂದರೆ ನಮ್ಮ ವಿಡಿಯೋ ಕೆಳಗಡೆ ನಿಮಗೆ ವಾಟ್ಸಪ್ ಗ್ರೂಪ್ ಲಿಂಕ್ನ ನಾನು ಪಿನ್ ಮಾಡಿರ್ತೀನಿ. ಸೊ ಆ ವಾಟ್ಸಪ್ ಗ್ರೂಪ್ಗೆ ನೀವು ಜಾಯಿನ್ ಆಗಿಬಿಟ್ಟು ನಿಮ್ಮ ನಮಗೆಲ್ಲ ಹೊಸ ಅಪ್ಡೇಟ್ಗಳು ನಿಮಗೆ ಸಿಗ್ತಾ ಇರುತ್ತೆ. ಅದೇ ಥರ ನಿಮಗೆ ಏನಾದರೂ ಈ ಥರ ಬೇಕು, ಅಪ್ಡೇಟ್ ಮಾಡಬೇಕು, ನಮ್ಮ ಸ್ಮಾರ್ಟ್ ಕಾರ್ಡ್ ಬೇಕು ಅಂತಂದರೆ ನಿಮ್ಮದು ಡಾಕ್ಯುಮೆಂಟ್ಸ್ ಕಳಿಸ್ಕೊಡಿ, ನಮ್ಮ ಕಡೆಯಿಂದ ನಿಮಗೆ ಏನಿದೆ ಸ್ಮಾರ್ಟ್ ಕಾರ್ಡ್ನ ನಿಮಗೆ ಅಪ್ಡೇಟ್ ಮಾಡಿ ನಾವು ಕೊಡ್ತೀವಿ. ಹಾಗೆಯೇ ಫ್ರೆಂಡ್ಸ್, ನಾನು ಆವಾಗಲೇ ಹೇಳ್ದ ಹಾಗೆ ನಿಮ್ಗೆ ಏನು ಆಧಾರ್ ಕಾರ್ಡು ಮತ್ತು ನಿಮ್ಮದು ಆಧಾರ್ ಕಾರ್ಡಲ್ಲಿರೋ ನಂಬರು ಆ್ಯಕ್ಟಿವಲ್ಲಿ ಇರಬೇಕು. ಹಾಗೆಯೇ ಡಾಕ್ಯುಮೆಂಟ್ಸ್, ಅದು ಡಾಕ್ಯುಮೆಂಟ್ಸ್ ಅಂತ ಬಂದಾಗ ಆಧಾರ್ ಕಾರ್ಡ್ ಒಂದೇ ಸಾಕು, ಅದರಲ್ಲಿರೋ ನಂಬರ್ ಮಾತ್ರ ತುಂಬ ಇಂಪಾರ್ಟೆಂಟ್ ಇರುತ್ತೆ. ಹಾಗೆಯೇ ನಿಮ್ಮ ನಿಯರೆಸ್ಟ್ ಏನಿದೆ ಬೆಂಗಳೂರು ಬಂದು ಕರ್ನಾಟಕವನ್ನಲ್ಲಿ ಅಪ್ಲೈ ಮಾಡ್ಬೋದು. ಯಾವಾಗಿಂದ ಇದು ಅಂತ ಅಪ್ಲೈ ಯಾವಾಗಿಂದ ಮಾಡ್ಬೋದು, ಆಲ್ಮೋಸ್ಟ್ ಎಲ್ಲ ರೀಚ್ ಆಗಿದೆ. ನಮ್ಮ ಬೆಂಗಳೂರು ಒನ್ ಕರ್ನಾಟಕ ಒನ್ಗೆಲ್ಲ ಆಲ್ಮೋಸ್ಟ್ ರೀಚ್ ಆಗಿದೆ ವೆಬ್ಸೈಟ್. ಒನ್ಸ್ ಅದು ಅಪ್ರೂವಲ್ ಆದಮೇಲೆ ನಿಮ್ಗೆ ಎಲ್ಲರಿಗೂ ನಾನು ಇನ್ನೂ ಒಂದು ವಿಡಿಯೋ ಮಾಡಿ ಅಪ್ಡೇಟ್ ಕೊಡ್ತೀನಿ ಫ್ರೆಂಡ್. ಅಪ್ಡೇಟ್ ಆಗಿದ ತಕ್ಷಣ ನಿಮ್ದು ಏನಿದೆ ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಕಳಿಸ್ಕೊಂಡು ಆದಷ್ಟು ಬೇಗ ನಿಮ್ಮ ಆಧಾರ್ ಕಾರ್ಡನ್ನ ಆಧಾರ್ ಕಾರ್ಡಿಂದ ನಿಮಗೆ ಸ್ಮಾರ್ಟ್ ಕಾರ್ಡ್ಗೆ ಅಪ್ಡೇಟ್ ಮಾಡಿಕೊಂಡು ನೀವು ಟ್ರಾವೆಲ್ ಮಾಡಿ ನಿಮ್ಮ ಕೆಲಸ ಕಾರ್ಯಗಳನ್ನ ಮಾಡಿಕೊಂಡು ಆದಷ್ಟು ಶಕ್ತಿ ಯೋಜನೆನ ಯೂಸ್ ಮಾಡ್ಕೊಳ್ಳಿ. ಹಾಗೇನೆ ಫ್ರೆಂಡ್ಸ್, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಕಮೆಂಟ್ ಮಾಡಿ, ಶೇರ್ ಮಾಡಿ, ಆದಷ್ಟು ಲೈಕ್ ಮಾಡಿ. ಯಾರೆಲ್ಲ ಈ ಕೂಡ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಪಿ ಎಮ್ ಇ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮೆಲ್ಲ ಹೊಸ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲೇ ಬರಬೇಕು ಅಂತಂದರೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹಾಗೆ ಫ್ರೆಂಡ್ಸ್, ಈ ಎಲ್ಲ ವಿಡಿಯೋಗಳನ್ನ ನೀವು ಆದಷ್ಟು ಮಹಿಳೆಯರಿಗೆ ಫಾರ್ವರ್ಡ್, ನಿಮ್ಮ ಮನೆಯಲ್ಲಿರೋ ಮಹಿಳೆ, ಅಕ್ಕ, ತಂಗಿ, ವೈಫ್ ಎಲ್ಲರಿಗೂ ಶೇರ್ ಮಾಡಿ. ಆದಷ್ಟು ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಕೊಂಡು ನೀವು ಜೆನ್ಯೂನ್ ಆಗಿ ಟ್ರಾವೆಲ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಬಾಯ್.